ಮೈಸೂರು ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಹುಲಿ ದಾಳಿಗಳ ಹಿನ್ನೆಲೆ ಆಕ್ರೋಶಗೊಂಡ ರೈತರು ಅರಣ್ಯ ಇಲಾಖೆಯ ವಿರುದ್ಧ ತೀವ್ರ ಪ್ರತಿಭಟನೆಯನ್ನು ನಡೆಸಿದರು.
ಕಾಡು ಪ್ರಾಣಿಗಳಿಗೆ ರೈತರನ್ನು ಬಲಿ ಕೊಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಾಡು ಪ್ರಾಣಿಗಳಿಗೆ ರೈತರನ್ನು ಬಲಿ ಕೊಡ್ತಿರುವ ರಾಜ್ಯ ಸರ್ಕಾರಕ್ಕೆ. ಅಕ್ರಮ
ಮೈಸೂರಿನ ಅಶೋಕಪುರಂನಲ್ಲಿರುವಂತಹ ಅರಣ್ಯ ಇಲಾಖೆಯ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ರೈತರು ಧರಣಿಯನ್ನ ನಡೆಸಿ ಧಿಕ್ಕಾರವನ್ನು ಕೂಗಿದ್ರು. ಹುಲಿ ದಾಳಿಯಿಂದ ಸಾಕಷ್ಟು ಪಶು ಸಂಪತ್ತು ನಷ್ಟ ಹಾಗೂ ಭಯದ ವಾತಾವರಣ ಉಂಟಾಗಿದೆ ಅಂತ ಹೇಳಿ ರೈತರು ಆರೋಪಿಸಿದರು. ಅರಣ್ಯ ಇಲಾಖೆ ಹುಲಿ ನಿಯಂತ್ರಣಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದೆ ರೈತರ ಜೀವವನ್ನ ಅಪಾಯಕ್ಕೆ ತಳ್ಳಿದೆ ಅಂತ ಹೇಳಿ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಬನ್ನಿ ಬನ್ನಿ ಬರ್ಲಿ ಬನ್ನಿ ಬನ್ನಿ ಬನ್ನಿ. ಧಿಕ್ಕಾರ ಧಿಕ್ಕಾರ. ಜನರನ್ನು ಕಾಡು ಪ್ರಾಣಿಗಳಿಗೆ ಬಲಿ ಪಡ್ತಿರುವ ನಿರ್ಲಕ್ಷ್ಯ ಅರಣ್ಯ ಅಧಿಕಾರಿಗಳಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ,
ಕಾಡಿನ ಆವರಣದಲ್ಲಿರುವಂತಹ ಅಕ್ರಮ ರೆಸಾರ್ಟ್ಗಳನ್ನು ತೆರವುಗೊಳಿಸಲು ಕೂಡ ರೈತರು ಒತ್ತಾಯಿಸಿದರು. ಅರಣ್ಯ ಇಲಾಖೆ ಈ ಕುರಿತು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂಬ ಮನವಿಯನ್ನ ಅಧಿಕಾರಿಗಳಿಗೆ ಸಲ್ಲಿಸಿದರು.
ಗಳನ್ನು ತೆರವು ಮಾಡಿ, ತೆರವು ಮಾಡಿ. ಕಾಡಿನಲ್ಲಿ ಮೋಜು ಮಸ್ತಿ ಮಾಡುವ ದುಷ್ಟ ರಾಜಕೀಯ ನಾಯಕರುಗಳಿಗೆ, ನಾಯಕರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕಾಡು ಪ್ರಾಣಿಗಳಿಗೆ ರೈತರನ್ನು ಬಲಿ ಪಡ್ತಿರುವ ದುಷ್ಟ ರಾಜ್ಯ ಸರ್ಕಾರಗಳಿಗೆ, ರೈತರನ್ನು ಬಲಿ ಪಡ್ತಿರುವ ದುಷ್ಟ ಅರಣ್ಯ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅರಣ್ಯ ಸಚಿವರಿಗೆ,
ಬಡವರು ಮಕ್ಕಳ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ.
ಈ ಸಂದರ್ಭದಲ್ಲಿ ಪ್ರಚಾರ ಸಮಿತಿ ಮೈಸೂರು ಜಿಲ್ಲಾ ಅಧ್ಯಕ್ಷ ಅಬ್ದುಲ್ ಸುಕುರ್ ಮಾತನಾಡಿ, ಅರಣ್ಯ ಇಲಾಖೆ ಹುಲಿ ದಾಳಿಯ ವಿಷಯದಲ್ಲಿ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದೆ. ರೈತರ ಸುರಕ್ಷತೆಗಾಗಿ ತಕ್ಷಣ ಕಾರ್ಯಾಚರಣೆ ಅಗತ್ಯ ಅಂತ ಹೇಳಿ ಒತ್ತಾಯಿಸಿದರು.
ರೈತ ಪರವಾಗಿ ಮಾತಾಡ್ತಾ ಇದ್ದೀನಿ. ನಾನು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಲ್ಲಿರುವಂಥದ್ದು. ನಾನು ಅಬ್ದುಲ್ ಶುಕೂರ್, ಅಂತ ನಮ್ಗೆಲ್ಲರೂ ಗುರುತಿಸ್ತಾರೆ. ಹಾಗೂ ನಾನು ಇಷ್ಟೇ ಅರಣ್ಯ ಇಲಾಖೆಯವ್ರಿಗೆ ಕೇಳೋದು ಇಷ್ಟೇ ಏನಂದ್ರೆ, ಈಗ ನಮ್ಮ ಸಾಹೇಬರು ಹೇಳಿದ್ರು ಏನಂತ ಹೇಳಂದ್ರೆ, ನಮ್ಮ ಫಾರೆಸ್ಟ್ ಒಳಗಡೆ, ನಮ್ಮ ಕಾಡು ಒಳಗಡೆ ಯಾವ್ದಾದ್ರು ರೆಸಾರ್ಟ್ ಇಲ್ಲ ಅಂತ ಹೇಳೋದು. ರೆಸಾರ್ಟ್ ಇಲ್ಲ ಅಂತ ಇಲ್ಲ ಅನ್ನೋಕ್ಕೆ ಕಾರಣಗಳು ಮತ್ತೆ ಅದಕ್ಕೆ ಸಾಕ್ಷಿಗಳು ಬೇಕು. ಒಂದು ಅದಕ್ಕೆ ಪ್ರೂಫ್ ಬೇಕು. ಇವ್ರಿಲ್ಲ ಅಂತ ಬಾಯಿ ಮಾತಲ್ಲಿ ಹೇಳ್ಬೋದು, ಐತೆ ಅಂತ ನಾವು ತೋರಿಸ್ತೀವಿ. ಬೈ ಚಾನ್ಸ್ ನಮ್ಗೆ ಒಂದ್ ತಿಂಗಳು ನಂತರ ನಮ್ಗೆ ತೋರ್ಸಿಲ್ಲ ಅಂತ ಅಂದ್ರೆ ನಾವು ಮುಂದಕ್ಕೆ ಇವತ್ತು ಐನೂರು ಜನ, ನಾಳೆ ಅದೇ ಇಪ್ಪತ್ತು ಸಾವಿರ ಜನ ನಾವು ಬಂದೇ ಬರ್ತೀವಿ. ಇದು ಗ್ಯಾರಂಟಿ, ಇದು ಎಚ್ಚರಿಕೆ. ಎರಡನೇಗಾದೆ ನಮ್ಮ ಹುಣಸೂರು ತಾಲೂಕಲ್ಲಿ ಹನ್ಗೂಡಲ್ಲಿ ಹನ್ಗೂಡಲ್ಲಿ ಗುರ್ಪುರದಲ್ಲಿ ಈ ತರ ಎಲ್ಲಾ ಈರ್ನಸಳ್ಳಿಲಿ ಪ್ರತಿಯೊಂದ್ ಜಾಗ ಹಸು ಹಿಡ್ಕೊಬಿಡ್ತೈತೆ, ಕುರಿ ಹಿಡ್ಕೊಬಿಡ್ತೈತೆ, ಎಲ್ಲಾ ಪ್ರತಿಯೊಂದಕ್ಕೂ ಹುಲಿಗಳು, ಆನೆಗಳು ಜನಗಳಿಗೆ ಸಾಯಿಸ್ಬಿಟ್ಟೈತೆ. ಇವತ್ತು ನೀವು ರಿಸಾರ್ಟ್ ಅಲ್ಲಿ ತಗೊಂಡ್ ಹೋಗ್ಬಿಟ್ಟು ಒಳ್ಳೊಳ್ಳೆ ಏಜು ಮಸ್ತಿ ಮಾಡ್ತಾ ಇದ್ದೀರಲ್ಲ, ನೀವೊಂದ್ ಕೆಲ್ಸ ಮಾಡಿ ಅವ್ರಗಳಿಗೆ ತಗೊಂಡೋಗಿ ಕಾಡಲ್ ಬಿಡಿ, ಅವ್ರಗಳಿಗೆ ಕಾಡಲ್ ಬಿಡಿ, ಗೊತ್ತಾಗತ್ತದೆ. ನೀವು ನಿಮ್ಮ ಮಕ್ಕಳು ರಾಜಕಾರಣಿಗಳು ಎಲ್ಲ ಹೋಯ್ತಾ ಇದ್ರಲ್ವಾ, ನೀವು ಕಾಡಲ್ಲಿ ಇರಿ, ಗೊತ್ತಾಗತ್ತೆ ನಿಮ್ಗೆ ಆ ಪ್ರಾಣಿಗಳು ಏನು ಅನ್ನೋದು. ಆ ತಿನ್ನೋ ಟೈಮಲ್ಲಿ, ಅದು ಕತ್ತರಿಸೋ ಟೈಮಲ್ಲಿ, ಅದು ಕುಯ್ಯೋ ಟೈಮಲ್ಲಿ ಅದು ಏನು ಅಂತ ಗೊತ್ತಾಗತ್ತೆ. ಇದು ಒಂದ್ ತಿಂಗಳು ನಾವು ಎಚ್ಚರಿಕೆಯಾಗಿ ನಾವು ಎಲ್ಲಾರ್ಗು ನಾವು ಮಾಹಿತಿ ಕೊಟ್ಟಿದ್ದೀವಿ. ಫಾರೆಸ್ಟ್ ಅವ್ರಿಗೆ ಪ್ರತಿಯೊಬ್ಬರಿಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಇದು ಒಂದ್ ತಿಂಗಳಲ್ಲಿ ಬೈ ಚಾನ್ಸ್ ಏನಾದ್ರೂ ಇದನ್ನ ತಗೊಂಡಿಲ್ಲ, ಕ್ರಮ ತಗೊಂಡಿಲ್ಲ ಅಂತಂದ್ರೆ ನಾವು ಮುಂದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
ಮುಂದಿನ ಕ್ರಮ ರೈತ ಪರ ಸಂಘದಿಂದ ಜಾರಿಗೊಳಿಸ್ತಾರೆ.